ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಕವಿತಾ. ಇವತ್ತೊಂದು ನಾನು ಮನೆ ಮದ್ದು ತಂದಿದ್ದೀನಿ. ಅತಿಯಾದ ಕೆಮ್ಮು, ಕಫ, ಇದು ಮಕ್ಕಳಿಗೆ ಎಷ್ಟೋ ಸಾರಿ ತೊಂದರೆಯನ್ನು ಕೊಡ್ತಾ ಇರುತ್ತೆ ಚಿಕ್ಕ ಮಕ್ಕಳಿಗೆ. ಈ ಒಂದು ಮನೆಮದ್ದು ತುಂಬ ಒಳ್ಳೆಯದು. ಈ ಮನೆಮದ್ದನ್ನು ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಹಾಕೋದ್ರಿಂದ ಲೋಳೆಗಳ ಮೂಲಕ, ಬಾಯಲ್ಲಿ ನೊರೆ ಬರೋದ್ರ ಮೂಲಕ, ವಾಮಿಟ್ ಮೂಲಕ ಕಫ ಎಲ್ಲ ಆಚೆ ಬರುತ್ತೆ ಮತ್ತು ಮಕ್ಕಳು ಹೆಲ್ದಿಯಾಗಿ ಕೂಡ ಇರ್ತಾರೆ. ಈ ಮನೆಮದ್ದು ಆಯುರ್ ನ್ಯಾಚುರಲ್ ಆಗಿರುವಂಥ ಆಯುರ್ವೇದಿಕ್ ಗಿಡವನ್ನು ಹೊಂದಿದೆ. ಇದು ಎಲೆಗಳನ್ನ ಮೊದಲು ಕಿತ್ಕೋಬೇಕು, ಸ್ವಚ್ಛವಾಗಿ ತೊಳ್ಕೊಬೇಕು. ತೊಳ್ಕೊಂಡು ಒಂದು ತವದ ಮೇಲಿಟ್ಟು ಅದನ್ನು ಬೇಯಿಸ್ಕೋಬೇಕು. ತವದ ಮೇಲೆ ಇಟ್ಟು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡಾದಮೇಲೆ ಗೊತ್ತಾಗುತ್ತೆ ನಿಮ್ಗೆ ಅದು ಎಲೆ ಬೆಂದಿದೆಯಲ್ಲ. ಮುಟ್ಟಿ ನೋಡಿದಾಗ ಸ್ಮೂತ್ ಆಗುತ್ತೆ. ಮೊದಲು ಎಲೆ ಹಾರ್ಡ್ ಇರುತ್ತೆ, ಗಟ್ಟಿ ಇರುತ್ತೆ, ಸ್ಮೂತ್ ಆಗುತ್ತೆ. ಆ ಎಲೆಯನ್ನು ನೀವು ಬೆಂದ ನಂತರ ಒಂದು ಚೆನ್ನಾಗಿರೋ ಬಟ್ಟೆಗೆ ಹಾಕ್ಕೊಂಡು ಸ್ಮೂತ್ ಆದ ನಂತರ ಚೆನ್ನಾಗಿ ಕಲ್ಲಲ್ಲಿ ಜಜ್ಜಬೇಕು. ಜಜ್ಜಿದ ಮೇಲೆ ಸ್ವಲ್ಪ ರಸ ಬರುತ್ತೆ. ಒಂದು ಸ್ವಲ್ಪ ನೀವು ಒಂದು ಹತ್ತು ಎಲೆ ತೊಗೊಂಡ್ರು ಒಂದು ಕಾಲು ಟೇಬಲ್ ಸ್ಪೂನಷ್ಟು ರಸ ಬರುತ್ತೆ ಅಷ್ಟೇ, ಜಾಸ್ತಿ ಬರಲ್ಲ. ಈ ರಸವನ್ನು ನೀವು ಸ್ವಲ್ಪ ಜೇನುತುಪ್ಪದಲ್ಲಿ ಬೆರೆಸಿ ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ, ತಿಂಗಳಲ್ಲಿ ಒನ್ ಟೈಮ್ ಮಾತ್ರ ಕೊಡಬೇಕು, ಪ್ರತಿದಿನ ಕೊಡೋ ಹಾಗಿಲ್ಲ. ಇದನ್ನು ಒಂದು ಸರಿ ಕೊಟ್ಟರೆ ಸಾಕು ಮಕ್ಕಳಿಗೆ. ಕಫ, ಕೆಮ್ಮು ಏನಿದ್ರೂ ಕೂಡ ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ. ಒಳ್ಳೆ ಮೆಡಿಸಿನ್. ಮತ್ತು ಇದು ವಾಮಿಟ್ ಆಗುತ್ತೆ ಅಂತ ಹೇಳಿ ಭಯ ಪಡೋದೇನು ಬೇಡ. ಕಫದ ರೂಪದಲ್ಲಿ ಆಚೆ ಎಲ್ಲ ಬಂದುಬಿಡುತ್ತೆ, ಮಕ್ಕಳಿಂದ ಹಾಗೆ ಆಚೆ ಬಂದುಬಿಡುತ್ತೆ. ಮತ್ತು ಈ ಮೆಡಿಸಿನ್ ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು.